ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಮದುವೆಯಾದ ಮಾರನೆಯ ದಿನವೇ ಪ್ರೆಸ್ ಮೀಟ್ ಮಾಡುವ ಸಲುವಾಗಿ ಐಕ್ಯಳನ್ನು ಕರೆದುಕೊಂಡು ಬರುತ್ತಿದ್ದ ಶೌರ್ಯ ಕಾರಿಗೆ ಬ್ರೇಕ್ ಒತ್ತಿ ಅಲ್ಲಿ ನೋಡು ಎಂದು ಸನ್ನೆ ಮಾಡಲು ಏನೆಂದು ತಿರುಗಿ ನೋಡಿದ ಐಕ್ಯಳಿಗೆ ಕಂಡಿದ್ದು, ಅಂದು ತಾನು ಯಾವ ರಸ್ತೆಯಲ್ಲಿ ಯಾವುದೋ ನಟನ ದೊಡ್ಡ ಫ್ಲೆಕ್ಸ್ ನೋಡಿ ಮುಖ ಮುರಿದಿದ್ದಳೋ ಇಂದು ಅದೇ ರಸ್ತೆಯ ಅದೇ ಜಾಗದಲ್ಲಿ ಅವಳದೇ ದೊಡ್ಡ ಫ್ಲೆಕ್ಸ್ ರಾರಾಜಿಸುತ್ತಿದೆ. ಸಿನಿಮಾದ ಹೆಸರು ಹಿತವಾದ ಸಿಹಿಜ್ವಾಲೆ. ಈ ವರ್ಷದ ಅವಳ ಬರ್ತ್ಡೇ ದಿನ ಧರಿಸಿದ್ದ ಸೀರೆಯಲ್ಲಿ ತೆಗೆದ ಫೋಟೋ ಅದು. ಅದನ್ನೆಲ್ಲ ನೋಡಿ ಓದಿದ ಐಕ್ಯ ಆಶ್ಚರ್ಯವಾಗಿ ಶೌರ್ಯನ ಕಡೆ ನೋಡಿದರೆ ಗತ್ತಿನಿಂದ ತನ್ನ ಮೀಸೆಯನ್ನು ತಿರುಗುತ್ತಿದ್ದ ಶೌರ್ಯ, ಈ ಶೌರ್ಯನ ಲೆಕ್ಕಾಚಾರ ಯಾವತ್ತೂ ತಪ್ಪೋದಿಲ್ಲ ಹೆಂಡತಿ, ಅವತ್ತೇ ನೀನೇ ನನ್ನ ಹೀರೋಯಿನ್ ಎಂದು ಫಿಕ್ಸ್ ಆಗಿ ಬಿಟ್ಟಿದ್ದೆ. ಈಗಲೂ ಅದನ್ನೇ ಹೇಳ್ತೀನಿ ಕೇಳ್ಕೊ, ನೀನು ನನ್ನ ಹೀರೋಯಿನ್, ಆದರೆ ನಿನ್ನ ಜೀವನಕ್ಕೆ ನಾನೇ ವಿಲನ್ ಎಂದು ಕಣ್ಣು ಹೊಡೆಯುತ್ತಾನೆ. ನೀನು ವಿಲನ್ ಅನ್ನೋದು ಈಗಾಗಲೇ ನನಗೆ ಗೊತ್ತಿರೋ ಸತ್ಯವೇ, ಅದನ್ನೇ 100 ಸಲ ಹೇಳಿ ಹೇಳಿ ಸಾಯ್ಬೇಡ. ನಿನ್ನನ್ನು ಹೀರೋ ಎಂದುಕೊಂಡು ಮೆರೆಸುವ ಜನರ ಹತ್ರ ಹೋಗಿ ನಾನು ಹೀರೋ ಅಲ್ಲ, ಶುದ್ಧ ಕೇಡಿ, ನನ್ನಂತಹ ವಿಲನ್ನ ಹುಡುಕಿದ್ರೂ ಸಹ ಸಿಗಲ್ಲ ಅಂತ ಹೇಳಿ ಬಾ. ನೀನು ಹೇಳಿದರೂ ಅವರೆಲ್ಲ ನಂಬಲ್ಲ ಅನಿಸುತ್ತೆ. ಒಟ್ಟಿನಲ್ಲಿ ನಿನ್ನನ್ನು ಹೀರೋ ಎನ್ನುವ ಜನರಿಗೆ ಬುದ್ಧಿ ಇಲ್ಲ ಅಷ್ಟೇ. ಈಗಲೂ ಕಾಲ ಮಿಂಚಿಲ್ಲ ಶೌರ್ಯ, ಒಳ್ಳೆಯ ರೀತಿಯಲ್ಲಿ ಹೇಳ್ತಾ ಇದ್ದೀನಿ ಕೇಳು. ನನ್ನನ್ನು ನಿನ್ನ ಸಿನಿಮಾದಿಂದ ಕೈ ಬಿಟ್ಟು ಬಿಡು, ಇಲ್ಲವಾದರೆ ನೀನು ಹಾಕಿದ ಬಂಡವಾಳಕ್ಕೆ 1 ರೂಪಾಯಿ ಕೂಡ ಲಾಭ ಬರುವುದಿಲ್ಲ ಎನ್ನುತ್ತಾಳೆ ಐಕ್ಯ. ಅರೆ ಹೆಂಡತಿ, ಇದೇನು ನೀನು ಹೀಗೆ ಹೇಳ್ತಾ ಇದೀಯಾ? ನಿನ್ನ ಗಂಡ ಈ ಶೌರ್ಯ ಆದಿತ್ಯರಾಜ್ ಪಕ್ಕಾ ಬಿಸ್ನೆಸ್ ಮ್ಯಾನ್ ಕಣಮ್ಮ, ಲಾಭವಿಲ್ಲದೆ ಯಾವ ಕೆಲಸವನ್ನು ಸಹ ಮಾಡಲ್ಲ. ಈಗ ನಿನ್ನನ್ನು ನನ್ನ ಸಿನಿಮಾದ ಹೀರೋಯಿನ್ ಮಾಡ್ತಾ ಇರುವುದರ ಹಿಂದೆಯೂ ನನಗೊಂದು ಲಾಭವಿದೆ, ಅದನ್ನು ನಿನಗೆ ಹೇಳುವ ಅವಶ್ಯಕತೆ ಇಲ್ಲ. ನನ್ನ ಲೆಕ್ಕಾಚಾರ ನನಗೆ ಮಾತ್ರ ಗೊತ್ತಾಗೋದು ಎನ್ನುತ್ತಾ ಕಾರನ್ನು ಮತ್ತೆ ಸ್ಟಾರ್ಟ್ ಮಾಡುತ್ತಾನೆ ಶೌರ್ಯ. ಅವರಿಬ್ಬರು ತಲುಪುವ ಹೊತ್ತಿಗಾಗಲೇ ಪ್ರೆಸ್ ಮೀಟ್ಗೆ ಎಲ್ಲವೂ ಅರೇಂಜ್ ಮಾಡಲಾಗಿತ್ತು. ಆದರೆ ಇನ್ನು ಮೀಡಿಯಾ ಮಂದಿ ಬಂದಿರಲಿಲ್ಲವಷ್ಟೇ. ಅದಕ್ಕಾಗಿಯೇ ಬೇಗವೇ ಬಂದಿದ್ದ ಶೌರ್ಯ ತನ್ನ ಗೆಳೆಯ ಕಮ್ ಅಸಿಸ್ಟೆಂಟ್ ರಾಕೇಶ್ನನ್ನು ಕರೆದು, ಪ್ರೆಸ್ನವರು ಬಂದರೆ ಮೀಡಿಯಾದವರು ಬಂದರೆ ಎಲ್ಲರಿಗೂ ಕಾಫಿ ಟೀ ವ್ಯವಸ್ಥೆ ಮಾಡ್ತಾಯಿರು, ನಾವಿಬ್ಬರು ರೆಡಿಯಾಗಿ ಬರ್ತೀವಿ ಎಂದು ಮುಂದೆ ಹೋಗುವ ಹೊತ್ತಿಗೆ ಅವರ ಎದುರು ಬರುವ ಅವನ personal fashion designer Manisha, hello sir, ನಿಮ್ಮಿಬ್ಬರ ಡ್ರೆಸ್ ರೆಡಿಯಾಗಿದೆ ಎನ್ನಲು ಮೌನವಾಗಿ ತಲೆದೂಗಿದ ಶೌರ್ಯ, ಹೆಂಡತಿ ನೀನು ಅವರ ಜೊತೆ ಹೋಗಿ ರೆಡಿಯಾಗು, ಅವರು ಯಾವ ಬಟ್ಟೆ ಕೊಡ್ತಾರೆ, ಹೇಗೆ ಮೇಕಪ್ ಮಾಡ್ತಾರೆ, ಯಾವುದಕ್ಕೂ ತಕರಾರು ತೆಗೆಯುವ ಹಾಗಿಲ್ಲ. ನೀನು ತಕರಾರು ತೆಗೆದ್ರೆ ನಮ್ಮ ನಡುವಿನ ಕರಾರನ್ನು ನಾನು ಮರೆಯಬೇಕಾಗುತ್ತೆ ಎಂದು ಪಿಸು ನುಡಿಯಲು ಅವನನ್ನೇ ಗುರಾಯಿಸಿದ ಐಕ್ಯ, ತಕರಾರು ತೆಗೆಯಲ್ಲ ಕಣೋ ಕೇಡಿ ಬಡ್ಡೆದೆ, ನಿನ್ನ ಮರ್ಯಾದೆನೇ ತೆಗಿತೀನಿ ನೋಡ್ತಾ ಇರು ಎಂದು ಮನದಲ್ಲೇ ನುಡಿದು.
ಅವನ ಪರ್ಸನಲ್ ಫ್ಯಾಷನಿಸ್ಟ್ ಜೊತೆ ಹೋಗುತ್ತಾಳೆ. ಶೌರ್ಯನ ಪರ್ಸನಲ್ ಫ್ಯಾಷನಿಸ್ಟ್ ಮನೀಷಾ ಐಕ್ಯಳಿಗಾಗಿ ಒಟ್ಟು 16 ಹೊಸ ಡಿಸೈನ್ ಬಟ್ಟೆಗಳನ್ನು ತೋರಿಸುತ್ತಾಳೆ. ಕೆಲವು ಮೈಗೆ ಅಂಟಿದಂತಿದ್ದರೆ ಇನ್ನು ಕೆಲವು ಎದೆ ಮತ್ತು ತೊಡೆಯನ್ನು ಸಹ ಸರಿಯಾಗಿ ಮುಚ್ಚದವು. ಮತ್ತು ಕೆಲವು ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಎನ್ನುವಂತೆ ಅವಳ ದೇಹದ ಭಾಗಗಳನ್ನು ತೋರಿಸುವವೆ. ಇನ್ನು ಉಳಿದಂತೆ ಎಲ್ಲ ಕಡೆ ಮುಚ್ಚಿದೆ ಎಂದರೆ ಕಾಲಿನಿಂದ ಹಿಡಿದು ಸೊಂಟದವರೆಗೂ ಓಪನ್ ಇರುವ ಬಟ್ಟೆಗಳು. ಒಟ್ಟಿನಲ್ಲಿ ಅವಳು ತೋರಿಸಿದ ಯಾವ ಬಟ್ಟೆಯೂ ಐಕ್ಯ ಧರಿಸುವಂತೆ ಇರಲಿಲ್ಲ. ಅವೆಲ್ಲವೂ ಅತಿಯಾದ ಮಾಡ್ರನ್ ಅಥವಾ ಸಿನಿಮಾ ನಟಿಯರು ಸರಾಗವಾಗಿ ಧರಿಸುವಂತಹ ಬಟ್ಟೆಗಳೇ ಆಗಿದ್ದರೂ ಆ ರೀತಿಯ ಬಟ್ಟೆಗಳನ್ನು ಧರಿಸಲು ಸುತಾರಾಂ ಒಪ್ಪದ ಐಕ್ಯ, ಇದರಲ್ಲಿ ಯಾವ ಬಟ್ಟೆಯನ್ನು ಕೂಡ ನಾನು ಹಾಕಲ್ಲ, ನನಗೆ ಮೇಲಿನಿಂದ ಕೆಳಗಿನವರೆಗೂ ಸಂಪೂರ್ಣವಾಗಿ ಮೈ ಮುಚ್ಚುವ ಬಟ್ಟೆಯೇ ಬೇಕು. ಆ ರೀತಿಯಲ್ಲಿ ಯಾವುದಾದರೂ ಬಟ್ಟೆ ಇದ್ದರೆ ತಗೊಂಡು ಬನ್ನಿ, ಅಟ್ಲೀಸ್ಟ್ ಸೀರೆ ಚೂಡಿದಾರ್ ಆದರೂ ಓಕೆ, ಇಲ್ಲಾಂದರೆ ನಾನು ಯಾವುದನ್ನು ಹಾಕಲ್ಲ, ಇದೇ ಸೀರೆಯಲ್ಲಿ ಬರ್ತೀನಿ ಎಂದು ಹಠ ಹಿಡಿದು ಕುಳಿತು ಬಿಡುತ್ತಾಳೆ. ಅವಳನ್ನು ಕನ್ವಿನ್ಸ್ ಮಾಡಲು ನೋಡಿ ಸೋತ ಮನೀಷಾ ವಿಧಿ ಇಲ್ಲದೆ ಶೌರ್ಯನ ಬಳಿ ಹೋಗಿ ಐಕ್ಯಳ ಹಠದ ಬಗ್ಗೆ ಹೇಳಲು ಸ್ವತಃ ಶೌರ್ಯನೇ ಮನೀಷಾಳ ಜೊತೆ ಐಕ್ಯಳ ಕಾಸ್ಟ್ಯೂಮ್ ರೂಮಿಗೆ ಬರುತ್ತಾನೆ. ಅವನು ಬಂದೊಡನೆ ಅವನು ಬಾಯಿ ತೆರೆಯುವ ಮುನ್ನವೇ, ಹೇ ಕೇಡಿ ನನ್ನ ಮಗನೇ, ಈ ರೀತಿ ಬಟ್ಟೆ ಎಲ್ಲ ನನಗೆ ಹಾಕೋಕೆ ಆಗಲ್ಲ ಎಂದು ಜೋರು ಮಾಡುತ್ತಾಳೆ ಐಕ್ಯ. ಅವಳು ಆ ರೀತಿ ಶೌರ್ಯನನ್ನು ಕರೆದದ್ದನ್ನು ಕಂಡು ಮನೀಷಾ ಬಿಟ್ಟ ಕಣ್ಣು ಬಿಟ್ಟಂತೆಯೇ ಆಶ್ಚರ್ಯದಿಂದ ನಿಂತರೆ, ದವಡೆ ಬಿಗಿದ ಶೌರ್ಯ ಓರೆಗಣ್ಣಿನಲ್ಲಿ ಮನೀಷಾಳನ್ನು ನೋಡುತ್ತಾ ಬೇಕೆಂದೇ ಐಕ್ಯಳ ನಡು ಬಳಸಿ ತನ್ನತ್ತ ಸೆಳೆದುಕೊಂಡು ತನಗೆ ಒತ್ತಿಕೊಂಡಂತೆ ನಿಲ್ಲಿಸಿ, ಏನೇ ಹೆಂಡ್ತಿ ನಿನ್ನ ಜೋರು, ಈ ರೀತಿ ಜೋರೆಲ್ಲ ನಮ್ಮ ಬೆಡ್ರೂಮಿನಲ್ಲಿ ಮಾತ್ರ ಇಟ್ಕೋಬೇಕು ಹೆಂಡ್ತಿ. ನಂಗೊತ್ತು ನಿನಗೆ ನನ್ನ ಮೇಲೆ ಪ್ರೀತಿ ಉಕ್ಕಿ ಬಂದಾಗ ಮುದ್ದುಕ್ಕಿ ಬಂದಾಗ ಇದೇ ರೀತಿ ನನಗೆ ಸಿಗ್ನಲ್ ಕೊಡ್ತೀಯಾ ಅಂತ. ಆದರೆ ಏನು ಮಾಡೋದಮ್ಮ, ಈಗಂತೂ ನನಗೆ ನಿನ್ನ ಆಸೆಯನ್ನು ಪೂರೈಸಲು ಸಾಧ್ಯವಿಲ್ಲ. ಇನ್ನೊಂದು ಅರ್ಧ ಗಂಟೆ ತಡ್ಕೊಂಡು ಬಿಡು ಚಿನ್ನ, ಪ್ರೆಸ್ ಮೀಟ್ ಮುಗಿದ ಮೇಲೆ ನಿನ್ನಿಷ್ಟದಂತೆ ಆಗಲಿ ಎಂದವನು ಬೇರೆಯದೇ ರೀತಿಯಲ್ಲಿ ಹೇಳುತ್ತಾ ಐಕ್ಯಳ ಮುಂಗುರುಳನ್ನು ಸರಿಸುತ್ತಾ ಅವಳ ಮೂಗಿಗೆ ತನ್ನ ಮೂಗನ್ನು ಉಜ್ಜಲು ಕೋಪದಿಂದ ಕಣ್ಣರಳಿಸಿದ ಐಕ್ಯ ಬಾಯಿ ತೆರೆಯುವ ಮುನ್ನವೇ, ಓಹೋ, ಇದು ಗಂಡ ಹೆಂಡತಿಯರ ಪ್ರೀತಿಯ ಕಚ್ಚಾಟವೇ ಎಂದು ನಸುನಾಚಿ ನಸುನಗುತ್ತಾ ಅಲ್ಲಿಂದ ಹೋಗುತ್ತಾಳೆ ಮನೀಷಾ. ಹೇ ಕೇಡಿ, ಮರ್ಯಾದೆಯಾಗಿ ನನ್ನನ್ನು ಬಿಡೋ, ಎಲ್ಲೆಂದರಲ್ಲಿ ಹೀಗೆ ಎಳೆದು ನಿನಗೆ ಅಂಟಿಸಿಕೊಳ್ಳಲು ನೋಡ್ತೀಯಲ್ಲ, ನಿನಗೆ ಸ್ವಲ್ಪವಾದರೂ ಕಾಮನ್ ಸೆನ್ಸ್ ಇಲ್ವಾ ಎಂದು ಐಕ್ಯ ಜೋರು ಮಾಡುವಾಗ ಅವಳ ಎರಡೂ ಕೆನ್ನೆಯನ್ನು ಒತ್ತಿ ಹಿಡಿದ ಶೌರ್ಯ, ಬೇರೆಯವರ ಎದುರು ನನ್ನನ್ನು ಏಕವಚನದಲ್ಲಿ ಕರೆಯೋದು ನಿನ್ನ ಕಾಮನ್ ಸೆನ್ಸ್ ಅಲ್ವಾ? ಗಂಡನನ್ನು ಏಕವಚನದಲ್ಲಿ ಕರೆಯಬೇಕು ಅಂತ ಹೇಳಿಕೊಟ್ಟಿದ್ದಾರಾ ನಿನ್ನ ಮನೆಯಲ್ಲಿ? ಎಂತಹ ಚಂದದ ಸಂಸ್ಕಾರ ನೋಡು ನಿನ್ನದು ಎಂದು ಒರಟಾಗಿ ನುಡಿಯಲು ಅವನ ಎದೆಗೆ ಕೈ ಹಾಕಿ ತಳ್ಳುವ ಐಕ್ಯ, ಹೋಗಲೋ ಗಂಡ ಅಂತೆ ಗಂಡ, ನಾನು ಸತ್ರು ಸರಿ ನಿನ್ನನ್ನು ಗಂಡ ಅಂತ ಒಪ್ಪಲ್ಲ. ನೀನು ಬೇಕಾದರೆ ಊರಿಡೀ ಡಂಗುರ ಸಾರಿಕೊಂಡು ಬಂದು ಬಿಡು, ನೀನು ನನ್ನ ಗಂಡ, ನಾನು ನಿನ್ನ ಹೆಂಡತಿ ಅಂತ. ಆದರೆ ನಾನಂತೂ ಹೇಳಲ್ಲ, ಏನೋ ನನ್ನ ಗ್ರಹಚಾರ ಕೆಟ್ಟು ನಿನಗೆ ಸಿಕ್ಕಿಬಿದ್ದಿದ್ದೀನಿ.
ನಿನ್ನ ಕೈಲಿ ತಾಳಿ ಕಟ್ಟಿಸಿಕೊಂಡಿದ್ದೀನಿ, ಅದಕ್ಕೋಸ್ಕರ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿ ಸಾಯಬೇಕು ಅಷ್ಟೇ. ಈ ಸಿನಿಮಾ ಮುಗಿದ ನಂತರ ನನಗೂ ನಿನಗೂ ಲೆಕ್ಕಾಚಾರ ಮುಕ್ತಾಯವಾದಂತೆ ತಿಳ್ಕೊ, ಮತ್ತು ನೀನು ಯಾರೋ ನಾನು ಯಾರೋ ಎಂದು ಒರಟಾಗಿ ಹೇಳಿದರೆ, ಅರೆ ಹೆಂಡತಿ, ನಮ್ಮಿಬ್ಬರ ಲೆಕ್ಕಾಚಾರ ಈಗಷ್ಟೇ ಶುರುವಾಗಿದೆ ಕಣೆ, ನೀನು ನೋಡಿದರೆ ಅಷ್ಟು ಬೇಗ ಮುಗಿಸುವ ಮಾತನಾಡ್ತಾ ಇದ್ದೀಯಾ? ಲೆಕ್ಕ ಇಟ್ಟಿರುವವನು ನಾನು, ಮುಂದೆ ಲೆಕ್ಕ ಬರೆಯುವವನು ನಾನು. ಯಾವಾಗ ನನಗೆ ಮುಕ್ತಾಯ ಮಾಡಬೇಕು ಅನಿಸುತ್ತೋ ಆಗಲೇ ಮುಕ್ತಾಯ ಮಾಡೋದು ಎಂದು ವ್ಯಂಗ್ಯವಾಗಿ ನುಡಿದವನು, ಅದು ಸರಿ, ಏನು ನಿನ್ನ ತಕರಾರು, ಬೇಗ ಬೇಗ ರೆಡಿಯಾಗಬೇಕು ಅಂತ ಹೇಳಿದ್ದೀನಿ ತಾನೇ, ಪ್ರೆಸ್ ಮೀಟ್ ಇನ್ನೇನು ಸ್ಟಾರ್ಟ್ ಆಗುತ್ತೆ ಎಂದಾಗ ಈಗ ತುಸು ಮೆತ್ತಗಾಗುವ ಐಕ್ಯ, ಅದು ಶೌರ್ಯ, ನನಗೆ ಇದೆಲ್ಲ ಹಿಂಸೆ ಅನಿಸುತ್ತೆ, ಈ ರೀತಿಯ ಮೇಕಪ್, ಈ ರೀತಿಯ ಬಟ್ಟೆಗಳು ಇದೆಲ್ಲ ನನಗೆ ಅಸಹನೀಯ. ನೋಡಿಲ್ಲಿ ಈ ಬಟ್ಟೆಗಳಲ್ಲಿ ಒಂದಾದರೂ ನೀಟಾಗಿ ಮೈಮುಚ್ಚಲ್ಲ. ಅಷ್ಟೇ ಅಲ್ಲ ಶೌರ್ಯ, ನಾನು ಇರುವ ಕಲರ್ ಸಾಲಲ್ವಾ, ನೋಡಿಲ್ಲಿ ಈ ಬಣ್ಣಗಳನ್ನು ಮುಖಕ್ಕೆ ಹಚ್ಚಬೇಕು ಅಂತಾರೆ, ಹೀಗೆಲ್ಲ ಬಣ್ಣ ಹಾಕಿದರೆ ನನಗೆ ಸ್ಕಿನ್ ಅಲರ್ಜಿ ಆಗುತ್ತೆ ಎಂದು ಮುಖ ಕಿವುಚಿದರೆ ಅವಳನ್ನೇ ಅಡಿಯಿಂದ ಮುಡಿಯವರೆಗೆ ದಿಟ್ಟಿಸಿ ನೋಡುವ ಶೌರ್ಯ, ಹೌದಾ ಹೆಂಡ್ತಿ, ಅಷ್ಟೊಂದು ಹಿಂಸೆ ಆಗ್ತಾ ಇದೆಯಾ? ಆದರೆ ನಿನ್ನ ಪ್ರಕಾರ ಹೀರೋ ಹೀರೋಯಿನ್ ಆಗೋದು, ನಟರಾಗುವುದು ಬಹಳ ಸುಲಭದ ವಿಷಯ ಅಲ್ವಾ? ಹೇಗೆ ಅಂದರೆ ಹೀಗೆ ಎಂದು ಚಿಟಿಕೆ ಹೊಡೆಯುತ್ತಾ ಯಾವುದೇ ಪರಿಶ್ರಮವಿಲ್ಲದೆ ನಟರಾಗಿ ಮೆರೆಯುತ್ತಾರೆ, ಯಾವುದೇ ಕಷ್ಟಪಡದೆ ಹೀರೋಯಿನ್ ಆಗಿ ಬಳುಕುತ್ತಾರೆ. ನಟನೆ ಎನ್ನುವುದು ಈ ರೀತಿ ಚಿಟಿಕೆ ಹೊಡೆದಷ್ಟು ಸುಲಭ ಎಂದೆಲ್ಲ ಹೇಳಿದವಳು ನೀನೇ ತಾನೇ, ಮತ್ತ್ಯಾಕೆ ನಿನಗೆ ಇಷ್ಟು ಕಷ್ಟವಾಗುತ್ತಿದೆ ಎಂದಾಗ ಐಕ್ಯಗೆ ಅಂದು ತಾನು ನಟ ನಟಿಯರ ಬಗ್ಗೆ ಮಾತನಾಡಿದ ಉಡಾಫೆಯ ಮಾತುಗಳು ನೆನಪಿಗೆ ಬಂದಿತ್ತು. ಅವಳನ್ನು ನೋಡುತ್ತಾ ವ್ಯಂಗ್ಯವಾಗಿ ನಗುವ ಶೌರ್ಯ, ಆನೆ ಭಾರ ಆನೆಗೆ, ಆದರೆ ಇರುವೆಯ ಭಾರ ಇರುವೆಗೆ ಹೆಂಡತಿ. ಯಾವ ಕೆಲಸವೂ ಸುಲಭ ಅಲ್ಲ, ಯಾರೂ ಸಹ ಸುಲಭವಾಗಿ ನಟರಾಗಲು ಸಾಧ್ಯವಿಲ್ಲ. ನಟನೆಯ ಬಗ್ಗೆ, ನಟರ ಬಗ್ಗೆ ನೀನು ಅಂದು ಅಷ್ಟು ಕೀಳಾಗಿ ಮಾತನಾಡಿದೆ ಅಲ್ವಾ? ಇಂದು ಅದೇ ಕೆಲಸದ ಆಳ ಅಗಲವನ್ನು ನೀನೇ ಅಳಿಬೇಕು. ನಟನೆ ಎನ್ನುವುದು ಕೂಡ ಒಂದು ಕಲೆ, ಆ ಕಲೆಗೂ ಕಲಾದೇವಿ ಸರಸ್ವತಿ ಒಲಿದಿರಬೇಕು. ಹಾಗೆ ಸಿಕ್ಕ ಸಿಕ್ಕವರೆಲ್ಲ ಹೀರೋಯಿನ್ ಆಗೋಕೆ, ಹೀರೋ ಆಗೋಕೆ ಸಾಧ್ಯವೇ ಇಲ್ಲ. ನಾವು ಕೂಡ ನಟಿಸುತ್ತೇವೆ ಎಂದು ಬಂದು ಹೋಗುವ ದೊಡ್ಡ ಹಿಂಡೆ ಇದ್ದರೂ, ಹೀರೋ ಹೀರೋಯಿನ್ ಆಗಿ ಬಯಸಲು ಸಾಕಷ್ಟು ಜನ ಬಂದು ಹೋದರೂ, ಹಾಗೆ ಗುರುತಿಸಿಕೊಂಡು ತಮ್ಮ ಹೆಸರಿನ ಜೊತೆಗೆ ಸ್ಥಾನವನ್ನು ಸಹ ಭದ್ರಪಡಿಸಿಕೊಳ್ಳುವ ಮಂದಿ ಕೆಲವೇ ಕೆಲವು ಎನ್ನುತ್ತಾನೆ ಶೌರ್ಯ. ಅಪ್ಪ ಗುರುವೇ, ನಾನು ಹೇಳಿದ್ದು ಎರಡೇ ವಿಷಯ, ಒಂದು ಮೇಕಪ್, ಮತ್ತೊಂದು ಬಟ್ಟೆ ಅಷ್ಟೇ. ಅದಕ್ಕೆ ನೀನು ಇಷ್ಟುದ್ದ ಪ್ರವಚನ ಕೊಡುವ ಅಗತ್ಯವಿಲ್ಲ. ಏನೀಗ ನಾನು ಈ ರೀತಿ ಬಟ್ಟೆ ಹಾಕಲ್ಲ, ಅದೇನು ಮಾಡ್ತೀಯ ಮಾಡ್ಕೋ ಎಂದು ಐಕ್ಯ ಕೋಪದಲ್ಲಿ ನುಡಿದರೆ, ಹೆಚ್ಚಿಗೆ ಏನೂ ಮಾಡಲ್ಲ ಹೆಂಡತಿ, ನನ್ನ ಮ್ಯಾನೇಜರ್ಗೆ ಕಾಲ್ ಮಾಡಿ ನಿನ್ನ ಅಕ್ಕನ ಸ್ಕ್ಯಾನಿಂಗ್ ರಿಪೋರ್ಟ್ನ ನಿನ್ನ ಅಪ್ಪ ಅಮ್ಮನಿಗೆ ಒಪ್ಪಿಸುತ್ತೇನೆ ಅಷ್ಟೇ ಎನ್ನುತ್ತಾನೆ ಶೌರ್ಯ.
ಆಗ ಮತ್ತೆ ಸೋತಂತೆ ಮುಖ ಮಾಡುವ ಐಕ್ಯ, ಪ್ಲೀಸ್ ಶೌರ್ಯ, ಅರ್ಥ ಮಾಡ್ಕೋ, ನನಗೆ ಆ ರೀತಿಯ ತುಂಡು ಬಟ್ಟೆಗಳನ್ನು ಹಾಕಿ ಅಭ್ಯಾಸವಿಲ್ಲ. ನೀನು ದೊಡ್ಡದಾಗಿ ನನ್ನ ಗಂಡ ಅಂತ ಹೇಳ್ತಾ ಇದೆಯಲ್ಲ, ಈ ರೀತಿ ಬಟ್ಟೆಗಳನ್ನು ಹಾಕಿಕೊಂಡು ಹೆಂಡತಿಯ ದೇಹ ಪ್ರದರ್ಶನ ಮಾಡಿಸುವ ನೀನು ಯಾವ ಸೀಮೆ ಗಂಡ ಎಂದು ಗದರಿದರೆ, ಹೋಗಲಿ ಬಿಡು, ಈ ರೀತಿ ಯಾಕೆ ಅಳ್ತಾ ಇದೀಯಾ, ಅಳಬೇಡ ಹೆಂಡತಿ, ನೀನು ಇಷ್ಟೆಲ್ಲ ರಿಕ್ವೆಸ್ಟ್ ಮಾಡಿದ ಮೇಲೆ ನಿನಗೋಸ್ಕರ ನಾನು ನಿನ್ನ ಮಾತಿಗೆ ಒಪ್ಪದೆ ಹೋದರೆ ಹೇಗೆ ಹೇಳು? ನಾನಂತೂ ನನ್ನ ಪತಿ ಧರ್ಮವನ್ನು ನಿಭಾಯಿಸುತ್ತೇನೆ. ಸರಿ, ನಿನ್ನಿಷ್ಟ ಬಂದಂತೆ ಮಾಡೋಣ, ಆದರೆ ನನ್ನದೊಂದು ಕಂಡೀಷನ್ ಇದೆ ಎನ್ನುವ ಶೌರ್ಯನ ಮಾತಿಗೆ ಪ್ರಶ್ನಾರ್ಥಕವಾಗಿ ಅವನತ್ತ ನೋಡುವ ಐಕ್ಯ, ಈ ಕೇಡಿ ನನ್ನ ಮಗ ಗ್ಯಾರಂಟಿ ಬೇರೆ ರೀತಿಯ ಯಾವುದಾದರೂ ಕಂಡೀಷನ್ ಹಾಕೇ ಹಾಕ್ತಾನೆ, ಇವನ ಬುದ್ಧಿ ನನಗೆ ಗೊತ್ತಿಲ್ವಾ ಎಂದು ಯೋಚಿಸುವಾಗ ಕೆನ್ನೆಯೊಳಗೆ ನಾಲಿಗೆ ತೂರಿಸಿ ನಗುವ ಶೌರ್ಯ, ಏನಿಲ್ಲ ಹೆಂಡತಿ, ಇವತ್ತು ನಮ್ಮಿಬ್ಬರ ಫಸ್ಟ್ ನೈಟ್ಗೆ ನೀನು ಒಪ್ಪಿಗೆ ಕೊಟ್ಟರೆ ಸಾಕು ಎನ್ನಲು, ಬೇಡ ಬಿಡು, ನಿನ್ನ ಜೊತೆ ಫಸ್ಟ್ ನೈಟು ಬೇಡ, ಯಾವ ಕರ್ಮನೂ ಬೇಡ. ಈಗೇನು ನಾನು ಈ ರೀತಿಯ ಬಟ್ಟೆ ಹಾಕಬೇಕು ಅಲ್ವಾ? ಸರಿ, ಅಲ್ಲಿರುವ ಬಟ್ಟೆಗಳಲ್ಲಿ ಯಾವುದಾದರೂ ಒಂದನ್ನು ನೀನೇ ಆಯ್ಕೆ ಮಾಡಿಕೊಡು ಎಂದಾಗ ಒಮ್ಮೆ ಅವಳನ್ನು ನೋಡಿ ನಂತರ ಹ್ಯಾಂಗರ್ನಲ್ಲಿ ತೂಗು ಹಾಕಿದ್ದ ಬಟ್ಟೆಗಳನ್ನು ನೋಡಿದ Shaurya, I like black colour, so ನನ್ನ ಹೆಂಡತಿಯನ್ನು ಎಲ್ಲರಿಗೂ ಪರಿಚಯಿಸುವಾಗ ನೀನು ಕೂಡ ಬ್ಲ್ಯಾಕ್ ಕಲರ್ ಡ್ರೆಸ್ನಲ್ಲೇ ಬರಬೇಕು ಎನ್ನುತ್ತಾ ಅಲ್ಲಿದ್ದ ಕಪ್ಪು ಬಣ್ಣದ ಬಟ್ಟೆಯನ್ನು ತೆಗೆದು ಅವಳ ಕೈಗೆ ಕೊಡುತ್ತಾನೆ. ನಗು ನಗುತ್ತಾ ಬಟ್ಟೆ ಪಡೆದು, 5 ನಿಮಿಷ ಇಲ್ಲೇ ಇರು, ಆ ರೂಮಿನೊಳಗೆ ಹೋಗಿ ಡ್ರೆಸ್ ಬದಲಾಯಿಸಿಕೊಂಡು ಬೇಗ ಬರ್ತೀನಿ ಎಂದು ಅಲ್ಲಿದ್ದ ರೂಮಿನೊಳಗೆ ಹೋದ ಐಕ್ಯ ಹೇಳಿದಂತೆ 5 ನಿಮಿಷಕ್ಕೆ ಶೌರ್ಯ ಕೊಟ್ಟಿದ್ದ ಬಟ್ಟೆಯನ್ನು ಧರಿಸಿ ಅವನೆದುರು ನಿಲ್ಲುತ್ತಾಳೆ. ಹಾಗೆ ತನ್ನೆದುರು ಬಂದು ನಿಂತವಳನ್ನೇ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಾ ಉಳಿದು ಬಿಟ್ಟ ಶೌರ್ಯನ ಎದುರು ಚಿಟಿಕೆ ಹೊಡೆದ ಐಕ್ಯ, ಏನಾಯಿತು ಗಂಡ, ಯಾಕೆ ಈ ರೀತಿ ಹೈ ವೋಲ್ಟೇಜ್ ಕರೆಂಟನ್ನು ಮುಟ್ಟಿದ ಕೋತಿಯ ಹಾಗೆ ನಿಂತು ಬಿಟ್ಟೆ? ಯಾಕೆ ಈ ಡ್ರೆಸ್ನಲ್ಲಿ ನಾನು ಚೆನ್ನಾಗಿ ಕಾಣ್ತಾ ಇಲ್ವಾ? ಅಲ್ಲಲ್ಲ, ನನ್ನ ದೇಹ ಚೆನ್ನಾಗಿ ಕಾಣ್ತಾ ಇಲ್ವಾ ಎಂದು ವ್ಯಂಗ್ಯವಾಗಿ ಪ್ರಶ್ನಿಸಿದವಳು ಒಳಗೊಳಗೆ ನಗುತ್ತಾ, ವಾವ್, ಈ ಡ್ರೆಸ್ ಎಷ್ಟು ಚಂದ ಇದೆ ನೋಡು, ಸರಿಯಾಗಿ ತೊಡೆಯವರೆಗಿದೆ, ಇನ್ನು ಶೋಲ್ಡರ್ ಮೇಲೂ ಬೇಕೋ ಬೇಡವೋ ಎಂದು ನಿಂತಿರುವ ಪಟ್ಟಿಗಳು, ಅದರ ಹೊರತಾಗಿ ಕತ್ತಿನಿಂದ ಎದೆಯವರೆಗೂ ಅರ್ಧಂಬರ್ಧ ಚೆನ್ನಾಗಿ ಪ್ರದರ್ಶನವಾಗುತ್ತಿದೆ. ಸಾಲದಕ್ಕೆ ಪೂರ್ತಿ ಬೆನ್ನು, ಅದು ಸಹ ನಡುವಿನವರೆಗೂ ಎಲ್ಲರಿಗೂ ಫ್ರೀ ಶೋ ಕೊಡಬಹುದು. ಹೇಗಿದೆ, ನಿನಗೆ ಇಷ್ಟ ಆಯಿತು ತಾನೇ? ಎಷ್ಟೇ ಆಗಲಿ ನೀನು ಆಸೆಯಿಂದ ಪ್ರೀತಿಯಿಂದ ನನಗೋಸ್ಕರ ರೆಡಿ ಮಾಡಿಸಿರುವ ಬಟ್ಟೆ ಅಲ್ವಾ? ಮೊದಲು ನೀನು ನನ್ನನ್ನು ಚೆನ್ನಾಗಿ ನೋಡಿಕೊಂಡು ಬಿಡು, ಯಾಕಂದರೆ ನನ್ನ ಗಂಡ ನೀನು, ಹಾಗಾಗಿ ಮೊದಲು ನೀನು ನೋಡು, ನಂತರ ಪ್ರೆಸ್ ಮೀಟ್ಗೆ ಹೋಗಿ ಅಲ್ಲಿ ಎಲ್ಲರಿಗೂ ಮತ್ತೊಮ್ಮೆ ನನ್ನನ್ನು, ಸಾರಿ, ನನ್ನ ದೇಹವನ್ನು, ಈ ದೇಹವನ್ನು ಪ್ರದರ್ಶನಕ್ಕಿಟ್ರಾಯಿತು. ಅಲ್ಲ ಗಂಡ, ನೀನೇ ನನ್ನನ್ನು ಹೀಗೆ ನುಂಗುವ ಹಾಗೆ ನೋಡ್ತಾ ಇದೀಯಾ ಅಂದಮೇಲೆ ಇನ್ನು ಹೊರಗಿನ ಜನ ಸುಮ್ಮನೆ ಬಿಡ್ತಾರಾ?
ಅವರು ಕೂಡ ಇದೇ ರೀತಿ ನನ್ನ ಮೇಲಿಂದ ಕಣ್ಣು ತೆಗೆಯಲಾಗದೆ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡ್ತಾರೇನೋ ಅಲ್ವಾ? ಅವರೆಲ್ಲ ಹಾಗೆ ನೋಡುವಾಗ ನಿನಗೆ ನಿನ್ನ ಹೆಂಡತಿಯ ಸೌಂದರ್ಯದ ಮೇಲೆ ಹೆಮ್ಮೆಯಾಗಬಹುದು. ಅಂದಹಾಗೆ ಗಂಡ, ಇದರಲ್ಲಿ ನನ್ನ ದೇಹ ಅರ್ಧ ಭಾಗ ಮಾತ್ರ ಪ್ರದರ್ಶನವಾಗ್ತಾ ಇರೋದು ಅನಿಸುತ್ತೆ. ಇದಕ್ಕಿಂತ ಇನ್ನೂ ಕೆಟ್ಟದಾಗಿರುವ, ಓಹ್ ಸಾರಿ, ಇನ್ನೂ ಚಂದದ ಬಟ್ಟೆ ಅಲ್ಲಿದೆ, ಅದರಲ್ಲೇ ಬೇರೆ ಯಾವುದಾದರೂ ಆಯ್ಕೆ ಮಾಡು, ಆಗ ಇನ್ನೂ ಹೆಚ್ಚು ಪ್ರದರ್ಶನ ಮಾಡಬಹುದು. ಈ ರೀತಿ ಮಾಡಿದರೆ ನಿನ್ನ ಸಿನಿಮಾಗೆ ಚೆನ್ನಾಗೇ ಪಬ್ಲಿಸಿಟಿ ಸಿಗುತ್ತೆ. ಹೋಗಲಿ ಬಿಡು, ನಿನಗ್ಯಾಕೆ ಆ ಕಷ್ಟ, ನಾನೇ ಬೇರೆ ಬಟ್ಟೆಯನ್ನು ಸೆಲೆಕ್ಟ್ ಮಾಡ್ತೀನಿ. ಆಗಲೇ ನಿನ್ನ ಫ್ಯಾಷನಿಸ್ಟ್ ಒಂದು ಡ್ರೆಸ್ ತೋರಿಸಿದಳು. ಹೇಗಿತ್ತು ಗೊತ್ತಾ ಗಂಡ? ಒಂದು ತೆಳವಾದ ಟವಲ್ನ ಸುತ್ತ ಸೇರಿಸಿ ಸ್ಟಿಚ್ ಹಾಕಿದ್ದಾಳೆ ಅಷ್ಟೇ. ಆ ಬಟ್ಟೆಯ ಒಳಗೆ ನಾನು ತೂರಿಕೊಂಡ್ರೆ ಮೈಗೆ ಅಂಟಿದಂತೆ ನನ್ನ ಅಂಗಾಂಗಗಳು ಚೆನ್ನಾಗೇ ಪ್ರದರ್ಶನವಾಗುತ್ತವೆ. ಅದನ್ನೇ ಸೆಲೆಕ್ಟ್ ಮಾಡಿ ಹಾಕಿಕೊಳ್ತೀನಿ ಎನ್ನುತ್ತಾ ಮುಂದೆ ಹೋಗುತ್ತಾಳೆ. ಅಷ್ಟೇ, ಶೌರ್ಯನ ಕೋಪ ಸರ್ರನೆ ಏರಿತ್ತು. ಒಡನೆಯೇ ಅವಳನ್ನು ತನ್ನತ್ತ ಸೆಳೆದವನು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ನೀನು ನನ್ನ ಹೆಂಡತಿ, ನಿನ್ನನ್ನು ಬೇರೆ ಯಾರೂ ಕೂಡ ನೋಡಬಾರ್ದು. ನಿನ್ನನ್ನು ಎಲ್ಲ ರೀತಿಯಿಂದಲೂ ನೋಡುವ ಹಕ್ಕು ಅಧಿಕಾರ ಎರಡೂ ಇರೋದು ನನಗೆ ಮಾತ್ರ. ಬೇರೆಯವರು ನಿನ್ನನ್ನು ಆಸೆ ಕಣ್ಣಿನಿಂದ ಕೂಡ ನೋಡಬಾರ್ದು. ಅದರಲ್ಲೂ ನಿನ್ನನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡುವವರ ಕಣ್ಣನ್ನೇ ಕಿತ್ತೆಸೆದು ಬಿಡ್ತಾನೆ ಈ ಶೌರ್ಯ. ನಿನಗಿನ್ನೂ ಈ ಶೌರ್ಯನ ಕ್ರೌರ್ಯದ ಬಗ್ಗೆ ಗೊತ್ತಿಲ್ಲ ಹೆಂಡತಿ, ಅದಕ್ಕೆ ಹೀಗೆಲ್ಲ ಆಟ ಆಡ್ತಾ ನನ್ನನ್ನು ಉರಿಸಲು ನೋಡ್ತಾ ಇದೀಯಾ ಎಂದು ಹಲ್ಲು ಕಚ್ಚಿ ನುಡಿಯಲು ಅವನ ಕೆಂಪಾದ ಕಿವಿ, ಮೂಗು, ಮುಖವೇ ಹೇಳುತ್ತಿತ್ತು ಹುಡುಗನ ಕೋಪದ ಗಡಿ 100ನ್ನು ದಾಟಿದೆ ಎಂದು. ಅದನ್ನು ಕಂಡು ಒಳಗೊಳಗೆ ನಗುವ ಐಕ್ಯ, ಅರೆ ಗಂಡ, ಯಾಕಿಷ್ಟು ಕೋಪನಪ್ಪ? ನೀನು ಹೇಳಿದಂತೆ ಕೇಳ್ತಾ ಇದ್ದೀನಿ. ನಾನು ಯಾವುದಾದರೂ ವಿಷಯಕ್ಕೆ ತಕರಾರು ಮಾಡಿದರೆ ನೀನು ನಮ್ಮ ಕರಾರಿನ ವಿಷಯಕ್ಕೆ ತಕರಾರು ತೆಗೆದು ಬಿಡ್ತೀಯಾ ಎನ್ನುವ ಭಯವಿದೆ ನನಗೆ ಗಂಡ. ಅದಕ್ಕೆ ನೀನು ಏನೇ ಹೇಳಿದರೂ ಹಾಗೆ ಕೇಳಬೇಕು ಅಂದುಕೊಂಡಿದ್ದೀನಿ. ಅದಕ್ಕೆ ತಾನೇ ನೀನು ಆಯ್ಕೆ ಮಾಡಿದ ಬಟ್ಟೆಯನ್ನು ಹಾಕಿಕೊಂಡು ಬಂದಿದ್ದು. ಆದರೂ ನಿನಗೆ ಇಷ್ಟೆಲ್ಲ ಕೋಪ ಬಂದು ಬಿಡ್ತಾ? ಓಹೋ, ಈ ಬಟ್ಟೆಯಲ್ಲಿ ಜಾಸ್ತಿ ನನ್ನ ಮೈ ಕಾಣುತ್ತಿಲ್ವಾ? ಇರು, ಇದನ್ನು ಇನ್ನೊಂದು ಸ್ವಲ್ಪ ಈ ರೀತಿ ಮೇಲೆ ಎಳೆದುಕೊಂಡು ಬಿಡ್ಲಾ ಎನ್ನುತ್ತಾ ತೊಡೆಯವರೆಗೂ ಇದ್ದ ಬಟ್ಟೆಯನ್ನು ತುಸು ಮೇಲೆ ಎಳೆದವಳು, ಅಥವಾ ಇದನ್ನು ಇನ್ನೊಂದು ಸ್ವಲ್ಪ ಕೆಳಗೆ ಎಳೆದು ಬಿಡ್ಲಾ ಎನ್ನುತ್ತಾ ಎದೆ ಮೇಲಿದ್ದ ಬಟ್ಟೆಯನ್ನು ಮತ್ತಷ್ಟು ಕೆಳಗೆ ಎಳೆಯುವ ಸೂಚನೆ ಕೊಡುತ್ತಾಳೆ ಅಷ್ಟೇ. ಅಷ್ಟಕ್ಕೆ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದ ಶೌರ್ಯ, ಏನು ಬೇಕಾಗಿಲ್ಲ, ನಾನು ನಿನಗೆ ಬೇರೆ ಬಟ್ಟೆಯನ್ನು ಕೊಟ್ಟು ಕಳುಹಿಸುತ್ತೇನೆ, ಅದನ್ನೇ ಹಾಕಿಕೊಂಡೇ ಬಂದರೂ ಸಾಕು ಎನ್ನುತ್ತಾನೆ. ಆಯಿತು ಗಂಡ, ನೀನು ಹೇಗೆ ಹೇಳ್ತೀಯೋ ಹಾಗೆ ಕೇಳ್ತೀನಿ. ನಾನಂತೂ ಆದರ್ಶ ಪತ್ನಿ, ಆದರೂ ನಾನು ಇದುವರೆಗೂ ಈ ರೀತಿಯ ಬಟ್ಟೆಯನ್ನೇ ಹಾಕಿರಲಿಲ್ಲ. ಏನೋ ಹೊಸ ಅನುಭವ ಅಂತ ಎಷ್ಟು ಖುಷಿಯಾಗಿದ್ದೆ ಗೊತ್ತಾ? ಹೋಗಲಿ ಬಿಡು, ನನ್ನ ಆಸೆಗೆಲ್ಲ ನೀನು ತಣ್ಣೀರು ಎರಚಿಬಿಟ್ಟೆ ಎಂದವಳ ನಾಟಕೀಯ ನುಡಿಗಳಿಗೆ ಅವಳ ವ್ಯಂಗ್ಯಕ್ಕೆ ಮುಷ್ಟಿ ಬಿಗಿ ಮಾಡಿದವನು, ಇದೇ ಕಣೆ, ಇದೇ ಕಣೆ ಹೆಂಡತಿ, ನಿಂಗೆ ಇದೆ, ಅದೆಷ್ಟು ಆಟ ಆಡಬೇಕು ಆಡು, ಮತ್ತೆ ನಿನ್ನ ಆಟಕ್ಕೆ ಬ್ರೇಕ್ ಹಾಕ್ತೀನಿ ಎಂದರೆ, ಮತ್ತೆ ಮಿಸ್ಟರ್ ಶೌರ್ಯ ಆದಿತ್ಯರಾಜ್ ಎನ್ನುವ ಈ ಕೇಡಿಯ ಮೈದಾನ ಇರುವಾಗ ಅವನ ಹೆಂಡತಿಯಾಗಿ ಆಡದೇ ಇರ್ತೀನ ಗಂಡ ಎಂದು ಕಣ್ಣು ಹೊಡೆಯುತ್ತಾಳೆ ಐಕ್ಯ.
ಶೌರ್ಯ ಅಲ್ಲಿಂದ ಹೋದ 10 ನಿಮಿಷಕ್ಕೆ ಹೊಸ ಬಟ್ಟೆ ಹಿಡಿದು ಬಂದ ಮನೀಷಾ, ಮೇಡಮ್ ಇದನ್ನು ನೋಡಿ ಎನ್ನಲು ಕಡುಕಪ್ಪು ಬಣ್ಣದ ಚಂದದ ಲಾಂಗ್ ಗೌನ್ ಕೊಟ್ಟು ಕಳುಹಿಸಿದ್ದ ಶೌರ್ಯ. ಅದು ಸ್ಲೀವ್ಲೆಸ್ ಎನ್ನುವುದನ್ನು ಬಿಟ್ಟರೆ ಮತ್ತೆಲ್ಲ ರೀತಿಯಲ್ಲೂ ತುಂಬಾ ಚೆನ್ನಾಗಿತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ಐಕ್ಯ ಬಯಸುತ್ತಿದ್ದಂತೆ ಸಂಪೂರ್ಣವಾಗಿ ಮೈಮುಚ್ಚುವ ಬಟ್ಟೆ ಅದು. ಕೇಡಿ ಬಡ್ಡೆದು, ನಾನು ಮೊದಲ ಬಾರಿ ಹೇಳಿದಾಗಲೇ ಸುಮ್ಮನೆ ಒಪ್ಪಿದರೆ ಇಷ್ಟೆಲ್ಲ ಉರಿಸುತ್ತಿದ್ನಾ? ಇಲ್ಲ ತಾನೇ. ಆದರೂ ಇವನನ್ನು ಉರಿಸುವುದರಲ್ಲಿ ನನಗೆ ಒಂಥರ ಮಜಾ ಬರುತ್ತೆ ಎಂದು ತನ್ನಲ್ಲೇ ಮಾತನಾಡಿ ಗೌನ್ ಧರಿಸುವ ಐಕ್ಯ ಲಘುವಾಗಿ ಮೇಕಪ್ ಮಾಡಿಸಿಕೊಳ್ಳುವ ಹೊತ್ತಿಗೆ ಅವರ ರೂಮಿನ ಬಾಗಿಲು ಬಡಿಯುತ್ತಾನೆ ಶೌರ್ಯ. ಅವನು ಸಹ ಸಂಪೂರ್ಣ ಕಪ್ಪು ಬಣ್ಣದ ಕೋಟ್ ಸೂಟ್ನಲ್ಲಿ ಮಿಂಚುತ್ತಿದ್ದ. ಹಾಗೆ ಕಪ್ಪು ಬಣ್ಣದ ಲಾಂಗ್ ಗೌನ್ನಲ್ಲಿ ಮಿಂಚುತ್ತಿದ್ದ ಐಕ್ಯಳನ್ನು ಅಡಿಯಿಂದ ಮುಡಿಯವರೆಗೂ ದಿಟ್ಟಿಸಿ ನೋಡುವ ಶೌರ್ಯ, ಗಾರ್ಜಿಯಸ್ ಹೆಂಡತಿ ಎನ್ನಲು, ಪ್ರತಿಯಾಗಿ ನಿನ್ನನ್ನು ಹೊಗಳುತ್ತೀನಿ ಅಂತೆಲ್ಲ ತಿಳಿಬೇಡ ಕೇಡಿ. ಗೂಗಲ್ನಲ್ಲಿ ನಿನ್ನ ಹೆಸರು ಟೈಪ್ ಮಾಡಿ ಸರ್ಚ್ ಮಾಡಿದರೆ ಬರೀ ಕಪ್ಪು ಬಣ್ಣದ ಬಟ್ಟೆಯಲ್ಲೇ ಕಾಣ್ತೀಯ. ಹಾಗಾಗಿ ಇವತ್ತು ಕೂಡ ಅದೇ ರೀತಿ ಇದೆಯಾ ಅಷ್ಟೇ ಎಂದು ಉಡಾಫೆಯ ಮಾತನಾಡುವ ಐಕ್ಯಳ ತೋಳಿಗೆ ತೋಳು ಬೆಸೆದು ಕರೆದುಕೊಂಡು ಹೋಗುತ್ತಾನೆ ಶೌರ್ಯ. ಒಟ್ಟಿನಲ್ಲಿ ಮೊದಲ ಪಂದ್ಯವನ್ನು ಗೆದ್ದಿದ್ದು ಮಿಸಸ್ ಐಕ್ಯ ಚಂದ್ರನ್. ಹಾಗೆ ಜೊತೆ ಜೊತೆಯಾಗಿ ನಡೆದು ಬರುತ್ತಿದ್ದ ಐಕ್ಯ ಮತ್ತು ಶೌರ್ಯನನ್ನು ನೋಡಿದ ಮೀಡಿಯಾ ಮಂದಿ ಆಶ್ಚರ್ಯ ಸೂಚಿಸುತ್ತಾರೆ. ಅವರೇನು ಶೌರ್ಯನನ್ನು ನೋಡಿ ಆಶ್ಚರ್ಯ ಸೂಚಿಸಲಿಲ್ಲ, ಯಾಕಂದರೆ ಅವನು ತನ್ನ ಎಂದಿನ ಗತ್ತಿನಲ್ಲಿಯೇ ನಡೆದು ಬರುತ್ತಿದ್ದ. ಆದರೆ ಅವನೊಂದಿಗೆ ನಡೆದು ಬರುತ್ತಿದ್ದ ಸೌಂದರ್ಯದ ಗಣಿಯ ಮೇಲೆ ಎಲ್ಲರ ನೋಟ ನೆಟ್ಟಿದ್ದು, ಎಲ್ಲರ ಚಿತ್ತ ತಿರುಗಿದ್ದು. ತೋರಿಕೆಗಾದರೂ ಸರಿ ನಗಲೇಬೇಕು ಎಂದು ತುಟಿಯ ಮೇಲೆ ಮಾಸದ ಮುಗುಳ್ನಗು ಹೊತ್ತು ಬರುತ್ತಿದ್ದ ಐಕ್ಯ ಆ ಕಪ್ಪು ಬಣ್ಣದ ಬಟ್ಟೆಯಲ್ಲಿ ಹೊಳೆಯುವ ಮುತ್ತಿನಂತೆ ಕಾಣುತ್ತಿದ್ದಳು. ಅಂದಗಾತಿ ಹುಡುಗಿ ಅಲ್ಪ ಸ್ವಲ್ಪ ಮೇಕಪ್ನ ಕೈ ಚಳಕದಿಂದ ಮತ್ತಷ್ಟು ಮಗದಷ್ಟು ಸುಂದರಿಯಂತೆ ಕಾಣುತ್ತಿದ್ದರೆ ಯಾರು ತಾನೇ ಅವಳ ಮೇಲಿಂದ ಕಣ್ಣು ಕೀಳಲು ಸಾಧ್ಯ? ಕೊನೆಗೂ ಅವರಿಬ್ಬರು ಪ್ರೆಸ್ನ ಮುಂದೆ ಬಂದ ಕೂಡಲೇ ಪ್ರಶ್ನೆ ಕೇಳುವ ಸಲುವಾಗಿ ತಾ ಮುಂದು ನಾ ಮುಂದು ಎಂದು ಮೈಕ್ ಹಿಡಿಯುತ್ತಾರೆ ಮೀಡಿಯಾ ಮಂದಿ. ಆದರೆ ಅವರೆಲ್ಲರೂ ಪ್ರಶ್ನಿಸುವ ಮೊದಲೇ ಐಕ್ಯಳ ಭುಜ ಬಳಸುವ ಶೌರ್ಯ, ನನ್ನ ಸಿನಿಮಾದ ಬಗ್ಗೆ ಮತ್ತು ನನ್ನ ವೈಯಕ್ತಿಕ ಜೀವನದ ಬಗ್ಗೆ ಒಂದು ಅನೌನ್ಸ್ಮೆಂಟ್ ಮಾಡುವ ಸಲುವಾಗಿಯೇ ನಿಮ್ಮೆಲ್ಲರನ್ನು ಕರೆಸಿದ್ದು. ಇವಳ ಹೆಸರು ಐಕ್ಯ, ಐಕ್ಯ ಚಂದ್ರನ್. ಬಟ್ ಅದು ನೆನ್ನೆ ಸಂಜೆವರೆಗೂ ಅಷ್ಟೇ. ಸಂಜೆಯ ನಂತರದಿಂದ ಇವಳು ಮಿಸಸ್ ಶೌರ್ಯ ಆದಿತ್ಯರಾಜ್. ಅಂದರೆ ಇವಳು ನನ್ನ ವೈಫ್. ಬರೀ ನನ್ನ ಬಾಳಿಗೆ ಹೀರೋಯಿನ್ ಅಲ್ಲ ಈ ನನ್ನ ಐಕ್ಯ, ನನ್ನ ಸಿನಿಮಾಗೂ ಸಹ ಇವಳೇ ಹೀರೋಯಿನ್ ಎಂದು ಪರಿಚಯಿಸಿ ಮುದ್ದಾದ ಮಗುಳ್ನಗು ನೀಡುತ್ತಾ ಐಕ್ಯಳ ಕಡೆ ನೋಡಲು ತಾನು ಸಹ ಮುದ್ದಾದ ಮುಗುಳ್ನಗು ನೀಡುತ್ತಾಳೆ ಐಕ್ಯ. ಕತೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೆಚ್ಚೆಚ್ಚು ಜನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹಿಸಿ.